ವಿರಾಜಪೇಟೆ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವ ಎ.ಎಸ್ ಪೊನ್ನಣ್ಣನವರ 51ನೇ ಹುಟ್ಟುಹಬ್ಬವನ್ನ ಯುವ ಕಾಂಗ್ರೆಸ್ ವತಿಯಿಂದ ಕೊಡಗು ಜಿಲ್ಲಾ ಉಪಾಧ್ಯಕ್ಷರಾದ ಮೈಸಿ ಕತ್ತಣಿರವರ ನೇತೃತ್ವದಲ್ಲಿ ಮಡಿಕೇರಿಯ ವಿಕಾಸ್ ಜನಸೇವಾ ಟ್ರಸ್ಟ್ನಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಾಹುಲ್ ಮಾರ್ಷಲ್, ಮಡಿಕೇರಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಕವನ್ ಕೊತ್ತೊಳ್ಳಿ, ಮಡಿಕೇರಿ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಕಾಶ್ ಆಚಾರ್ಯ, ಮೂಡಾ ಸದಸ್ಯರಾದ ಚಂದ್ರಶೇಖರ್ ಪಿಆರ್, ಮಿನಾಜ್ ಪ್ರವೀಣ್, ಮಡಿಕೇರಿ ನಗರಸಭಾ ಸದಸ್ಯರಾದ ಜಗದೀಶ್ ಜಿಸಿ, ಕಾರ್ಮಿಕ ಘಟಕದ ಜಿಲ್ಲಾ ಅಧ್ಯಕ್ಷರಾದ ದಿನೇಶ್ ಕೆಆರ್, ಎನ್ಎಸ್ಯುಐ ಮಡಿಕೇರಿ ಬ್ಲಾಕ್ ಅಧ್ಯಕ್ಷರಾದ ಶರಣ್, ಮಡಿಕೇರಿ ನಗರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಕೌಸರ್, ಸೇವಾದಳದ ನಜೀರ್, ಹಬೀಬ್, ಶೋಯಬ್, ಸಿದ್ದಾಪುರದ ಮಿಥುನ್, ಜಕ್ರಿಯಾ, ಬಶೀರ್, ಜಾಫರ್, ಕಾಸಿಂ, ಸಿಯಾಬ್ ಈ ಸಂದರ್ಭದಲ್ಲಿ ಹಾಜರಿದ್ದು, ಆಶ್ರಮವಾಸಿಗಳಿಗೆ ಸ್ವೆಟರ್ ಹಾಗೂ ಬ್ಲಾಂಕೆಟ್ಗಳನ್ನು ಹಂಚಿ ಭೋಜನವನ್ನು ಏರ್ಪಡಿಸಿ ಶಾಸಕರಾದ ಎ.ಎಸ್ ಪೊನ್ನಣ್ಣನವರಿಗೆ ಶುಭ ಹಾರೈಸಿದರು.
ಓಕೆ.
ಹೌದಾ? ಎಲ್ಲ
ಪ್ರೇಯರ್ ಮಾಡ್ತಾರೆ, ಪ್ರೇಯರ್ ಆದ ಮೇಲೆ ಊಟ.
ಒಂದೆಲ್ಲ ಶುಭ ಕೊಡ್ರಿ.
ಮೋಹನಣ್ಣ, ಸ್ವಲ್ಪ ಮುಂದೆ ಬನ್ನಿ. ಮೋಹನಣ್ಣ, ಮೋಹನಣ್ಣ, ಬನ್ನಿ ಸ್ವಲ್ಪ ಮುಂದೆ ಬನ್ನಿ.
ಎಲ್ಲ ಅವ್ರದ್ದು ಪ್ರೇಯರ್ ಇದೆ ಅಂತೆ.